ಎಲ್ಲ ಆತ್ಮೀಯ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಗ್ರಾಮೀಣ ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟಂತೆ ನಿಮಗೆ ಗಾಂಧಿ ಮಾದರಿ, Gandhian Model ಅಂತೇಳಿ ಒಂದು ಟಾಪಿಕ್ ಬರ್ತದ. ಇವತ್ತಿನ ಈ ಒಂದು ಅವಧಿಯಲ್ಲಿ ಈ ಗಾಂಧಿ ಮಾದರಿ ಅಥವಾ Gandhian Model ಬಗ್ಗೆ ಸಂಪೂರ್ಣವಾಗಿ ಚರ್ಚೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಪ್ರಥಮ ಬಾರಿ ನೋಡುವಂತ ಆ ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಬನ್ನಿ ತರಗತಿಯನ್ನ ಪ್ರಾರಂಭಿಸೋಣ. ಹಿಂದಿನ ಅವಧಿಯಲ್ಲಿ ಗ್ರಾಮೀಣ ಅಭಿವೃದ್ಧಿಯನ್ನ ಗೊಳಿಸಲು ಬೇಕಾದಂತ ಸೂಚಕಗಳ ಬಗ್ಗೆ ಅಧ್ಯಯನವನ್ನ ಮಾಡಲಾಗಿತ್ತು. ಇವತ್ತು ನಾವೇನ್ ಮಾಡಕತ್ತೀವಿ, ಈ ಗಾಂಧಿ ಮಾದರಿ ಬಗ್ಗೆ ಚರ್ಚೆಯನ್ನ ಮಾಡೋಣ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪೀಠಿಕೆ, ಒಂದು ನಾಲ್ಕು ಲೈನ್ ಪೀಠಿಕೆ ಇದೆ. ಇಲ್ಲಿ ನೋಡ್ರಿ, ಗಾಂಧೀಜಿಯವರು ಗ್ರಾಮೀಣ ಅಭಿವೃದ್ಧಿಗೆ ಹಲವು ಆರ್ಥಿಕ ಭಾವನೆಗಳನ್ನ ಪ್ರತಿಪಾದಿಸಿದ್ದಾರೆ. ಏನೋ ಗ್ರಾಮೀಣ ಅಭಿವೃದ್ಧಿಯನ್ನ ಗೊಳಿಸಲು ಗಾಂಧೀಜಿಯವರು ತಮ್ಮದೇ ಆದಂತ ಕೆಲವೊಂದು ಭಾವನೆಗಳನ್ನ ಪ್ರತಿಪಾದನೆ ಮಾಡ್ಯಾರ. ಈ ಭಾವನೆಗಳು ಸತ್ಯ ಮತ್ತು ಅಹಿಂಸೆಯ ತತ್ವಗಳ ಆಧಾರದ ಮೇಲೆ ನಿಂತಿವೆ. ಅವೇನು ಭಾವನೆಗಳದಾವಲ್ಲ, ಆ ಎಲ್ಲಾ ಭಾವನೆಗಳು ಸತ್ಯ ಮತ್ತು ಅಹಿಂಸೆಯ ತತ್ವಗಳ ಆಧಾರದ ಮೇಲೆ ನಿಂತಿವೆ. ಅಂತಹ ಅಂಶಗಳ ಬಗ್ಗೆ ನಾವೀಗ ಮುನ್ನ ಒಂದೊಂದಾಗಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡೋಣ. ಆ ಚರ್ಚೆ ಮಾಡೋಕ್ಕಿಂತ ಮುಂಚೆ ಗಾಂಧೀಜಿಯವರು ಹೇಳುವಂತೆ ದೇಶ ಡೆವಲಪ್ಮೆಂಟ್ ಆಗ್ಬೇಕಂತಂದ್ರ, ದೇಶವು ಡೆವಲಪ್ಮೆಂಟ್ ಆಗ್ಬೇಕಂತಂದ್ರ ಅದು ಹಳ್ಳಿಗಳಿಂದ ಮಾತ್ರ ಸಾಧ್ಯ ಅಂತೇಳಿ ಗಾಂಧೀಜಿಯವರ ಒಂದು ಮನೋಭಾವನೆ ಆಗಿದೆ. ಅಂದ್ರ ಹಳ್ಳಿಯನ್ನ ಅಭಿವೃದ್ಧಿ ಪಡಿಸದ ಹೊರತು ದೇಶ ಏನಾಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ ಎಂಬುದು ಗಾಂಧೀಜಿಯವರ ಪ್ರತಿಪಾದನೆ ಆಗಿದೆ. ಹೀಗಾಗಿ ನಾವು ಮೊದ್ಲೇಕ್ ಏನ್ ಮಾಡ್ಬೇಕು, ಹಳ್ಳಿಯನ್ನ ಡೆವಲಪ್ಮೆಂಟ್ ಮಾಡಿದ್ರ ದೇಶ ಏನಾಗ್ತದ, ಡೆವಲಪ್ಮೆಂಟ್ ಆಗ್ತದ ಎಂಬುದು ಗಾಂಧೀಜಿಯವರ ವಾದ ಆಗಿತ್ತು. ಯಾಕಂತಂದ್ರ ನಮ್ಮ ದೇಶ ನಿಂತಿರುವುದು ಹಳ್ಳಿಗಳ ಮೇಲೆ ನಿಂತಿದೆ. ಶೇಕಡ ಅರವತ್ತೆಂಟರಷ್ಟು ಜನ ಹಳ್ಳಿಯಲ್ಲಿ ವಾಸ ಮಾಡ್ತೀವಿ ನಾವು. ಎಷ್ಟು? ಶೇಕಡ ಅರವತ್ತೆಂಟರಷ್ಟು ಜನ ಹಳ್ಳಿಯಲ್ಲಿ ವಾಸ ಮಾಡುವುದರಿಂದ ನಾವು ಮೊದ್ಲೇಕ್ ಏನ್ ಮಾಡ್ಬೇಕು, ಹಳ್ಳಿಯನ್ನ ಅಭಿವೃದ್ಧಿಯನ್ನ ಗೊಳಿಸ್ಬೇಕು. ಹಳ್ಳಿಯನ್ನ ಅಭಿವೃದ್ಧಿಗೊಳಿಸಿದಾಗ ಮಾತ್ರ ಏನಾಗ್ತದ, ದೇಶ ಡೆವಲಪ್ಮೆಂಟ್ ಆಗಲು ಸಾಧ್ಯ ಆಗ್ತದ. ಓಕೆನಾ? ಇಷ್ಟು ನೀವೇನ್ ಮಾಡ್ಬೇಕು, ಪೀಠಿಕೆಯಲ್ಲಿ ಮೆನ್ಷನ್ ಮಾಡ್ಬೇಕು. ಈಗ ಏಮನು ಆ ಅಂಶಗಳ ಬಗ್ಗೆ ಚರ್ಚೆ ಮಾಡೋಣ. ಅಂತಹ ಅಂಶಗಳಲ್ಲಿ ಒಂದ್ ಯಾವ್ದಂತಂದ್ರ, ನಾವು ಫಸ್ಟ್ ಏನ್ ಮಾಡ್ಬೇಕು, ಹಳ್ಳಿಗಳನ್ನ ಸುಧಾರಣೆ ಮಾಡ್ಬೇಕು ಮತ್ತು ಗ್ರಾಮ ಸ್ವರಾಜ್ ಕಲ್ಪನೆಯನ್ನ ಇಟ್ಕೋಬೇಕಾಗ್ತದ. ಓಕೆನಾ? ನಿಮ್ಮ ಸಿ ಇ ಟಿ ಎಕ್ಸಾಮ್ ಕೇಳ್ಬೋದು, ಗ್ರಾಮ ಸ್ವರಾಜ್ ಎಂಬ ಪರಿಕಲ್ಪನೆಯನ್ನ ಕೊಟ್ಟಂತ ವ್ಯಕ್ತಿ ಯಾರಂತ ಕೇಳಿದ್ರ ಅದು ಯಾರು? ಗಾಂಧೀಜಿ. ಓಕೆನಾ? ಅವು ಮೊದಲನೇ ಅಂಶ ಏನು, ಹಳ್ಳಿಗಳ ಸುಧಾರಣೆ ಆಗ್ಬೇಕು ಅಥವಾ ಗ್ರಾಮ ಸ್ವರಾಜ್ಯವನ್ನ ಗೊಳಿಸ್ಬೇಕು. ಇದು ಮೊದಲನೆಯ ಮನೋಭಾವನೆ ಆಗಿದೆ.
ಇನ್ನೊಂದೇನು? ವಿಕೇಂದ್ರೀಕರಣ. ಅಂದ್ರ ಅದ ಆಡಳಿತವನ್ನ ಏನ್ ಮಾಡ್ಬೇಕು? ಹಳ್ಳಿ ಒಳಗ ವಿಕೇಂದ್ರೀಕರಣ ಮಾಡುವುದರ ಮೂಲಕ ಹಳ್ಳಿ ಏನಾಗ್ತಾವು? ಡೆವಲಪ್ಮೆಂಟ್ ಆಗ್ತಾವು. ಕೇಂದ್ರೀಕೃತ ಅಲ್ಲ, ವಿಕೇಂದ್ರೀಕೃತ ಅಂದ್ರೆ ಭಾಗ ಭಾಗವಾಗಿ ಭಾಗ ಭಾಗವಾಗಿ ನಾವ್ ಏನ್ ಮಾಡ್ಬೇಕು? ವಿಂಗಡಣೆ ಮಾಡಿ ಹಂಚಿಕೆ ಮಾಡುವುದರ ಮೂಲಕ ಕೆಲಸ ಏನಾಗ್ತಾವು? ಸುಲಭವಾಗಿ ಕಾರ್ಯವನ್ನು ನಿರ್ವಹಿಸಲು ಸಾಧ್ಯ ಆಗ್ತದೆ. ಅದು ಆಡಳಿತ ಆಗ್ಬೋದು, ಸಾಮಾಜಿಕ, ಆರ್ಥಿಕ, ಅಲ್ಲಿ ನಾವೇನ್ ಮಾಡ್ಬೇಕು? ವಿಕೇಂದ್ರೀಕರಣವನ್ನ ಮಾಡ್ಬೇಕಂತೇಳಿ ಗಾಂಧೀಜಿಯವರು ತಿಳಿಸಿ ಕೊಟ್ಟಿದ್ದಾರೆ. ಇದು ಎರಡನೆಯ ಒಂದು ಅಂಶವಾಗಿದೆ. ಇನ್ನೊಂದು ಏನಂತಂದ್ರ ಅಹಿಂಸಾತ್ಮಕ ಅರ್ಥವ್ಯವಸ್ಥೆಯನ್ನ ಒಳಗೊಂಡಿರಬೇಕು. ಏನೋ ಹಿಂಸಾತ್ಮಕ ಅಲ್ಲ, ಅಹಿಂಸಾತ್ಮಕ ಅರ್ಥವ್ಯವಸ್ಥೆಯನ್ನ ಒಳಗೊಂಡಿರ್ಬೇಕಂತೇಳಿ ಗಾಂಧೀಜಿಯವರ ಮತ್ತೊಂದು ಮನೋಭಾವನೆಯಾಗಿದೆ. ಇನ್ನೊಂದೇನು? ಸಮಾನತೆಯನ್ನ ಸಾಧಿಸುವುದು. ಅದು ಬಡವ ಶ್ರೀಮಂತ ಆಗ್ಬೋದು, ಶ್ರೀಮಂತ ಬಡವ ಆಗ್ಬೋದು. ಅಲ್ಲೇ ನಾವೇನ್ ಮಾಡ್ಬೇಕು? ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆಯನ್ನ ಸಾಧಿಸಬೇಕಂತೇಳಿ ಗಾಂಧೀಜಿಯವರ ಮನೋಭಾವನೆ ಆಗಿದೆ. ಇನ್ನೊಂದೇನು? ಕೃಷಿಯನ್ನ ಅಭಿವೃದ್ಧಿಗೊಳಿಸಬೇಕು. ಇದು ಮತ್ತೊಂದು ಮನೋಭಾವನೆ. ಇನ್ನೊಂದು ಯಾವುದು? ಭೂ ಸುಧಾರಣೆಯನ್ನ ಗೊಳಿಸಬೇಕು. ಆಮೇಲೆ ಸಹಾಯಕ ಕಸುಬುಗಳ ಮಹತ್ವವನ್ನ ತಿಳಿಸ್ಕೊಡ್ಬೇಕು. ಗ್ರಾಮೀಣ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಬೇಕು ಮತ್ತು ಗ್ರಾಮೀಣ ನೈರ್ಮಲ್ಯವನ್ನ ನಾವೇನ್ ಮಾಡ್ಬೇಕು? ಕಾಪಾಡ್ಬೇಕಂತೇಳಿ ಗಾಂಧೀಜಿಯವರ ಒಂದು ಮನೋಭಾವನೆ ಆಗಿದೆ. ಈಗ ಈ ಮೇಲಿನ ಎಲ್ಲಾ ಒಂಬತ್ತು ಅಂಶಗಳನ್ನ ಈ ಕೆಳಗೆ ನಾವ್ ಏನ್ ಮಾಡೋಣ, ಒಂದೊಂದಾಗಿ ವಿವರಣೆ ಮಾಡುವಂತ ಕೆಲಸವನ್ನ ಮಾಡೋಣ. ಫಸ್ಟ್ ಒಂದು ನೋಡ್ರಿ, ಹಳ್ಳಿಯ ಸುಧಾರಣೆ ಅಥವಾ ಗ್ರಾಮ ಸ್ವರಾಜ್ ಅಂತೇಳಿ. ಇಲ್ಲಿ ಹಳ್ಳಿಗಳ ಸುಧಾರಣೆ ಅಥವಾ ಗ್ರಾಮ ಸ್ವರಾಜ್ ಅಂತಂದ್ರ ಭಾರತದ ನಿಜವಾದ ಅಭಿವೃದ್ಧಿಯು ಗ್ರಾಮವನ್ನ ಅವಲಂಬಿಸಿದೆ ಎಂದು ಗಾಂಧೀಜಿಯವರ ಅಭಿಮತವಾಗಿದೆ. ಏನು? ಭಾರತದ ನಿಜವಾದ ಅಭಿವೃದ್ಧಿಯು ಗ್ರಾಮವನ್ನ ಅವಲಂಬಿಸಿದೆ ಎಂದು ಗಾಂಧೀಜಿಯವರ ಅಭಿಮತವಾಗಿದೆ. ಅದು ಇವತ್ತಿಗೂ ಕೂಡ ಸತ್ಯ ಆಗ್ತದೆ. ಯಾಕಂದ್ರೆ ನಾವು ಹಳ್ಳಿಯನ್ನ ಡೆವಲಪ್ಮೆಂಟ್ ಮಾಡದ ಹೊರತು ಸಿಟಿ ಏನಾಗೋದಿಲ್ಲ, ಡೆವಲಪ್ಮೆಂಟ್ ಆಗೋದಿಲ್ಲ ಅಥವಾ ದೇಶ ಡೆವಲಪ್ಮೆಂಟ್ ಆಗೋದಿಲ್ಲ. ಅದಕ್ಕಾಗಿ ನಾವು ಪ್ರಾರಂಭದಲ್ಲಿ ಏನ್ ಅಭಿವೃದ್ಧಿಗೊಳಿಸ್ಬೇಕು? ಗ್ರಾಮವನ್ನ ಅಭಿವೃದ್ಧಿಗೊಳಿಸ್ಬೇಕಾಗ್ತದೆ. ಅದಕ್ಕಾಗಿ ಗ್ರಾಮೀಣ ಪ್ರದೇಶದಲ್ಲಿರುವ ಸಮಸ್ಯೆಗಳನ್ನ ಹೋಗಲಾಡಿಸಲು ಗಾಂಧೀಜಿಯವರು ಈ ಕೆಳಗಿನ ಸಲಹೆಗಳನ್ನ ಕೊಟ್ಟಿದ್ದಾರೆ. ಏನು? ಈ ಹಳ್ಳಿಗಳಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಏನ್ ಸಮಸ್ಯೆಗಳದಾವಲ್ಲ, ಆ ಸಮಸ್ಯೆಗಳನ್ನ ಹೋಗಲಾಡಿಸಲು ಗಾಂಧೀಜಿಯವರು ಕೆಲವೊಂದು ಸಲಹೆಗಳನ್ನ ಕೊಟ್ಟಾಗ ಆ ಸಲಹೆಗಳು ಯಾವಂತಂದ್ರ ಹಳ್ಳಿಗಳ ರಚನೆಯಲ್ಲಿ ಸುವ್ಯವಸ್ಥೆಯನ್ನ ಕಾಪಾಡ್ಬೇಕು. ಏನೋ ಹಳ್ಳಿ ಏನದು ಛಿದ್ರ ಛಿದ್ರವಾಗಿ ಹಂಚಿಕೆ ಹೋಗೈತಲ್ಲ, ಅದು ನಾವು ಸಿಸ್ಟಮೆಟಿಕ್ ಆಗಿ ಸುವ್ಯವಸ್ಥಿತವಾಗಿ ಹಳ್ಳಿಗಳನ್ನ ರಚನೆ ಮಾಡಿದಾಗ ಮಾತ್ರ ಡೆವಲಪ್ಮೆಂಟ್ ಆಗ್ತದೆ. ಇದು ಒಂದನೇ ಸಲಹೆ. ಇನ್ನೊಂದೇನ ತಗೋ, ಹಳ್ಳಿಯಲ್ಲಿ ಹಣ್ಣಿನ ಮರಗಳನ್ನ ಹೊಂದಿರಬೇಕು. ಎಂತಾವು ಹಣ್ಣಿನ ಮರಗಳನ್ನ ಹೊಂದ್ಬೇಕಂತೇಳಿ ಇದು ಮತ್ತೊಂದು ಸಲಹೆ ಆಗಿದೆ. ಇನ್ನೊಂದೇನು? ದಕ್ಷವಾದ ನೀರಿನ ವ್ಯವಸ್ಥೆಯನ್ನ ಹೊಂದಿರಬೇಕು. ಅಂದಾಗ ಆ ಸಮಸ್ಯೆ ಏನಾಗ್ತದ? ನಿವಾರಣೆ ಆಗ್ತದೆ. ಒಂದು ಸುವ್ಯವಸ್ಥೆ, ಹಣ್ಣಿನ ಮರ ಹೊಂದಿರಬೇಕು. ಇನ್ನೊಂದು ದಕ್ಷವಾದ ನೀರಿನ ವ್ಯವಸ್ಥೆಯನ್ನ ಹಳ್ಳಿಗಳಿಗೆ ಒದಗಿಸುವುದರ ಮೂಲಕ ಆ ಗ್ರಾಮವನ್ನು ಏನ್ ಮಾಡ್ಬೋದು ನಾವು? ಸುಧಾರಣೆಯನ್ನ ಗೊಳಿಸಬಹುದು ಎಂಬುದು ಗಾಂಧೀಜಿಯವರ ಅಭಿಮತವಾಗಿದೆ.
ಇನ್ನೊಂದ್ಸಲ, ಒಂದು ಧರ್ಮಶಾಲೆ ಇರಬೇಕು, ಒಂದು ಚಿಕ್ಕ ಔಷಧಿ ಅಂಗಡಿ ಹಳ್ಳಿಯಲ್ಲಿ ಇರಬೇಕು. ಇದು ಮತ್ತೊಂದು ಸಲಹೆ. ಏನೋ ಹಳ್ಳಿ ಒಳಗ ಒಂದು ಧರ್ಮಶಾಲೆ ಇರಬೇಕು, ಒಂದು ಚಿಕ್ಕದಾದಂತ ಅಂ ಔಷಧ ಅಂಗಡಿಯನ್ನ ಹಳ್ಳಿ ಒಳಗ ನಾವು ಏನ್ ಮಾಡ್ಬೇಕು, ಸ್ಥಾಪಿಸುವಂತ ಕೆಲಸವನ್ನ ಮಾಡ್ಬೇಕು. ಇದು ಮತ್ತೊಂದು ಸಲಹೆ. ಇನ್ನೊಂದ್ ಸಲಹೆ, ಹಳ್ಳಿಯ ರಸ್ತೆಗಳನ್ನ ಸ್ವಚ್ಛವಾಗಿ ಇಟ್ಟಿರಬೇಕು. ಏನೋ ರಸ್ತೆಯನ್ನ ಸ್ವಚ್ಛವಾಗಿ ಇಟ್ಟಿರಬೇಕು ಎಂಬುದು ಮತ್ತೊಂದು ಸಲಹೆ. ಇನ್ನೊಂದ್ ಸಲಹೆ, ಚರಂಡಿ ವ್ಯವಸ್ಥೆಯನ್ನ ಇಟ್ಟಿರಬೇಕು. ಉತ್ತಮವಾದಂತ ಚರಂಡಿ ವ್ಯವಸ್ಥೆಯನ್ನ ನಾವು ಕಾಪಾಡ್ಕೋಬೇಕು. ಇನ್ನೊಂದ್ ಸಲಹೆ, ಹಳ್ಳಿಯು ಒಂದು ಸಾರ್ವಜನಿಕ ಸಭಾಂಗಣವನ್ನ ಹೊಂದಿರಬೇಕು. ಸಾರ್ವಜನಿಕ ಸಭಾಂಗಣ, ಒಂದು ಶಾಲೆ ಮತ್ತು ನಾಟಕ ಮಂದಿರವನ್ನ ಹೊಂದಿರಬೇಕು. ಇದು ಗಾಂಧೀಜಿಯವರು ಕೊಟ್ಟಿರಂತ ಒಂದು ಸಲಹೆ. ಆಮೇಲೆ ಮನರಂಜನಾ ಸೌಲಭ್ಯವನ್ನ ಹೊಂದಿರಬೇಕು, ಆಟದ ಮೈದಾನವನ್ನ ಹೊಂದಿರಬೇಕು, ಗೋವುಗಳಿಗಾಗಿ ಕಾಯ್ದಿರಿಸಿದ ಜಾಗವನ್ನ ಇರಬೇಕು, ಜಾತಿ ಪದ್ಧತಿಯನ್ನ ಆಚರಿಸಬಾರದು. ಇಷ್ಟು ನಾವು ಹಳ್ಳಿ ಒಳಗ ಇವೆಲ್ಲವುಗಳನ್ನ ಒದಗಿಸಿಕೊಟ್ಟಾಗ ಹಳ್ಳಿ ಏನಾಗ್ತಾವು, ಸುಧಾರಣೆ ಆಗ್ತಾವಂತೇಳಿ ಗಾಂಧೀಜಿಯವರು ಕೊಟ್ಟಂತ ಸಲಹೆಗಳು ಆಗಿವೆ. ಓಕೆನಾ? ಇವು ಇವುಗಳ ಮೇಲೆ ಇವತ್ತಿನ ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ಬೇಕು, ಗಮನವನ್ನ ಕೊಡುವುದರ ಮೂಲಕ ಹಳ್ಳಿಯಲ್ಲಿ ಎಲ್ಲಾ ಸೌಲಭ್ಯವನ್ನ ಒದಗಿಸಿಕೊಟ್ಟಾಗ ಮಾತ್ರ ಏನಾಗ್ತದೆ, ಹಳ್ಳಿಗಳು ಡೆವಲಪ್ಮೆಂಟ್ ಆಗ್ತಾವ. ಓಕೆನಾ? ಇದು ಮತ್ತೊಂದು ಗಾಂಧೀಜಿಯವರು ಕೊಟ್ಟಂತ ಸಲಹೆಗಳು ಆಗಿವೆ. ಇದು ಒಂದನೆಯ ಅಂಶ. ಎರಡನೇದು ಯಾವುದು? ವಿಕೇಂದ್ರೀಕರಣ. ಗಾಂಧೀಜಿಯವರು ವಿಕೇಂದ್ರೀಕರಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದಾರೆ. ಇದರಿಂದ ಉತ್ಪಾದನೆಯನ್ನು ಸಣ್ಣ ಪ್ರಮಾಣದಲ್ಲಿ ಅಧಿಕ ಸಂಖ್ಯೆಯ ಸ್ಥಳಗಳಲ್ಲಿ ಸಾಗಿಸಿಕೊಂಡು ಹೋಗುವುದೇ ವಿಕೇಂದ್ರೀಕರಣವಾಗಿದೆ. ಏನೋ ಉತ್ಪಾದನೆಯನ್ನ ಸಣ್ಣ ಪ್ರಮಾಣದಲ್ಲಿ ಅಧಿಕ ಸಂಖ್ಯೆಯ ಸ್ಥಳಗಳಲ್ಲಿ ಸಾಗಿಸಿಕೊಂಡು ಹೋಗುವುದೇ ವಿಕೇಂದ್ರೀಕರಣವಾಗಿದೆ. ಅಂದ್ರ ವಿಕೇಂದ್ರೀಕರಣ ಭಾಗ ಮಾಡೋದು, ಒಂದು ಭಾಗ, ಎರಡು ಭಾಗ, ಮೂರು ಭಾಗ, ನಾಲ್ಕು, ಐದು, ಈ ತರ ಭಾಗ ಮಾಡಿ ಇವನು ಹಂಚಿಕೆ ಮಾಡುವುದರ ಮೂಲಕ ಇಲ್ಲಿ ಉತ್ಪಾದನೆ ಆಗ್ತದೆ, ಇಲ್ಲಿ ಉತ್ಪಾದನೆ, ಇಲ್ಲಿ ಉತ್ಪಾದನೆ, ಇಲ್ಲಿ ಉತ್ಪಾದನೆ, ಇಲ್ಲಿ ಉತ್ಪಾದನೆ, ಇಲ್ಲಿ ಉತ್ಪಾದನೆ, ಹಿಂಗ ಸಣ್ಣ ಪ್ರಮಾಣದಲ್ಲಿ ಉತ್ಪಾದನೆ ಮಾಡುವುದರ ಮೂಲಕ ನಾವೇನ್ ಮಾಡ್ಬೇಕು, ಅಧಿಕ ಸಂಖ್ಯೆಯಲ್ಲಿ ವಿಕೇಂದ್ರೀಕರಣವನ್ನ ಮಾಡಲು ಸಾಧ್ಯ ಆಗ್ತದ. ಅಂದಾಗ ಮಾತ್ರ ಏನಾಗ್ತದ, ಆ ಗ್ರಾಮೀಣ ಅಭಿವೃದ್ಧಿ ಸಾಧ್ಯ ಆಗ್ತದ ಎಂಬುದು ಗಾಂಧೀಜಿಯವರ ಮತ್ತೊಂದು ಅಭಿಮತ ಆಗಿದೆ. ಇನ್ನೊಂದು, ಅಹಿಂಸಾತ್ಮಕ ಅರ್ಥವ್ಯವಸ್ಥೆಯನ್ನ ಹೊಂದಿರಬೇಕು. ಏನೋ ಅಹಿಂಸಾತ್ಮಕ ಅರ್ಥವ್ಯವಸ್ಥೆನ ಹೊಂದಿರ್ಬೇಕಂತೇಳಿ ಗಾಂಧೀಜಿಯವರ ಮತ್ತೊಂದು ಅಭಿಮತವಾಗಿದೆ. ಮೂಲಭೂತವಾಗಿ ಹಿಂಸೆಯಿಂದ ಮುಕ್ತವಾಗಿರುವ, ಅಂದ್ರೆ ಯಾವುದೇ ಕೋಮುಗಲಭೆ, ಭ್ರಷ್ಟಾಚಾರ ಏನು ಬೇಡ ನಮಗೆ, ಹಿಂಸೆ ಅನ್ನೋದು ಬೇಡ ಬೇಡ. ಓಕೆನಾ? ಆ ಮೂಲಭೂತವಾಗಿ ಹಿಂಸೆಯಿಂದ ಮುಕ್ತವಾಗಿರುವ ಮತ್ತು ಯಾವುದೇ ತರಹ ಶೋಷಣೆ ಮತ್ತು ಇತರ ಬಗೆಗೆ ಮಾತ್ಸರ್ಯವನ್ನ ಹೊಂದಿರದ ವೃತ್ತಿಯೇ ಅಹಿಂಸಾತ್ಮಕ ವೃತ್ತಿ ಆಗಿದೆ. ಅಂದ್ರೆ ಎಲ್ಲರ ಮೇಲೆ ನಾವ್ ಏನ್ ಮಾಡ್ಬೇಕು, ಒಳ್ಳೆಯ ಮನೋಭಾವನೆಯನ್ನ ಇಟ್ಕೊಂಡಾಗ ಮಾತ್ರ ನಾವ್ ಏನ್ ಮಾಡ್ಬೋದು, ಅಹಿಂಸಾತ್ಮಕ ಅರ್ಥವ್ಯವಸ್ಥೆನ ಕಾಪಾಡಲು ಸಾಧ್ಯ ಆಗ್ತದ. ಈ ಒಂದು ಅರ್ಥವ್ಯವಸ್ಥೆಯಿಂದ ಹಳ್ಳಿ ಏನಾಗ್ತದ, ಅಭಿವೃದ್ಧಿ ಆಗ್ತದ ಎಂಬುದು ಗಾಂಧೀಜಿಯವರ ಒಂದು ಅಭಿಮತವಾಗಿದೆ.
ಇನ್ನೊಂದು ಸಮಾನತೆ. ಏನು ಸಮಾನತೆ? ಗಾಂಧಿಯವರ ದೃಷ್ಟಿಯಲ್ಲಿ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಸಮಾನತೆ ಏರ್ಪಡಬೇಕು. ಏನು? ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಸಮಾನತೆ ಏರ್ಪಡಬೇಕಂತೇಳಿ ಗಾಂಧೀಜಿಯವರ ಅಭಿಮತವಾಗಿದೆ. ಯಾವುದೇ ಗ್ರಾಮದಲ್ಲಿ ನಿರುದ್ಯೋಗಿಗಳಿರಬಾರದು, ಜನರಲ್ಲಿ ಸೇವಾ ಮನೋಭಾವ ಇರಬೇಕು. ಇಂತಹ ವ್ಯವಸ್ಥೆಯಲ್ಲಿ ಎಲ್ಲವೂ ಸಮಾನವಾಗಿ ಬಾಳಲು ಅವಕಾಶ ದೊರೆಯುತ್ತದೆ ಎಂಬುದು ಗಾಂಧೀಜಿಯವರ ಮತ್ತೊಂದು ಅಭಿಮತವಾಗಿದೆ. ಏನ್ ಹೇಳ್ತಾರೆ ಅಂದ್ರೆ ಅವಾಗ, ಒಂದು ಗ್ರಾಮೀಣದಲ್ಲಿ ನಿರುದ್ಯೋಗ ಇರಬಾರ್ದು ಮತ್ತು ಜನರಲ್ಲಿ ಸೇವಾ ಮನೋಭಾವನೆ ಇರಬೇಕು. ಇವೆರಡು ಇದ್ದಾಗ ಮಾತ್ರ ಜನರಲ್ಲಿ ಏನಾಗ್ತದೆ, ಸಮಾನತೆ ಮನೋಭಾವನೆ ಮೂಡ್ತದ. ಇದರಿಂದ ಎಲ್ಲರಿಗೂ ಅವಕಾಶ ಸಮಾನವಾಗಿ ದೊರೆಯುವುದರ ಮೂಲಕ ಹಳ್ಳಿ ಏನಾಗ್ತಾವು, ಅಭಿವೃದ್ಧಿ ಆಗ್ತಾವಂತೆ ಗಾಂಧೀಜಿಯವರು ತಿಳಿಸಿ ಕೊಟ್ಟಿದ್ದಾರೆ. ಇದು ಮತ್ತೊಂದು ಅಂಶ. ಇನ್ನೊಂದು ಯಾವುದು? ಕೃಷಿಯ ಅಭಿವೃದ್ಧಿಯನ್ನ ಗೊಳಿಸ್ಬೇಕಂತೇಳಿ. ಏನು? ಕೃಷಿಯ ಅಭಿವೃದ್ಧಿಯಿಂದ ಮಾತ್ರ ಗ್ರಾಮೀಣ ಅ- ಅಭಿವೃದ್ಧಿಯು ಸಾಧ್ಯ ಎಂಬುದು ಗಾಂಧೀಜಿಯವರ ನಂಬಿಕೆ ಆಗಿದೆ. ಯಾಕಂತಂದ್ರ ಶೇಕಡ ಐವತ್ತೆಂಟರಷ್ಟು ಜನ ನಾವು ಈ ವಲಯದ ಮೇಲೆ ಅವಲಂಬನೆ ಇದ್ದೇವೆ. ಯಾವ ವಲಯದ ಮೇಲೆ? ಕೃಷಿ ವಲಯದ ಮೇಲೆ ಅವಲಂಬನೆ ಇದೆ. ಈ ಅವಲಂಬನೆ ಇದ್ದಾಗ ಇದು ಡೆವಲಪ್ಮೆಂಟ್ ಆತಂದ್ರ ನಾವು ಆಟೋಮೆಟಿಕ್ ಡೆವಲಪ್ಮೆಂಟ್ ಆಗ್ತೇವೆ. ಅದಕ್ಕಾಗಿ ಇವಾಗ ಗಾಂಧಿ ಏನ್ ಹೇಳ್ತಾನ, ನೀವೇನ್ ಮಾಡ್ರಿ, ಕೃಷಿಯನ್ನ ಅಭಿವೃದ್ಧಿಗೊಳಿಸುವುದರ ಮೂಲಕ ಗ್ರಾಮೀಣ ಅಭಿವೃದ್ಧಿ ಏನಾಗ್ತದ, ಸಾಧ್ಯವಾಗುತ್ತದೆ ಎಂಬುದು ಗಾಂಧೀಜಿಯವರು ತಿಳಿಸಿ ಕೊಟ್ಟಿದ್ದಾರೆ. ಇದು ಮತ್ತೊಂದು ಅಂಶವಾಗಿದೆ. ಇನ್ನೊಂದು ಭೂ ಸುಧಾರಣೆ ಮಾಡ್ಬೇಕಂತೇಳಿ. ಏನು ಭೂ ಸುಧಾರಣೆ? ಭೂ ಒಡೆತನದ ಮರು ಹಂಚಿಕೆಯ ಮೂಲಕ ಆರ್ಥಿಕ ಸಮಾನತೆಯನ್ನು ದೊರಕಿಸಿಕೊಟ್ಟಾಗ ಮಾತ್ರ ಏನಾಗ್ತದೆ, ಸಾಮಾಜಿಕ ಶಾಂತಿಯು ನೆಲೆಸುತ್ತದೆ ಮತ್ತು ಭೂ ಸುಧಾರಣೆಗಳಿಂದ ಭೂ ಮಾಲೀಕರು ಮತ್ತು ಹಿಡುವಳಿದಾರ ನಡುವಿನ ಸಂಘರ್ಷ ಏನಾಗ್ತದೆ, ತಪ್ಪಿಸಲು ಸಾಧ್ಯ ಆಗ್ತದೆ. ಒಂದು ಈ ಭೂ ಒಡೆತನದ ಹಕ್ಕನ್ನ ನಾವು ಮರು ಹಂಚಿಕೆ ಮಾಡುವುದರ ಮೂಲಕ ಸಮಾನತೆಯನ್ನ ಒದಗಿಸಬಹುದು. ಅದಷ್ಟೇ ಅಲ್ಲ, ಈ ಸಮಾನತೆಯನ್ನ ಒದಗಿಸಿಕೊಟ್ಟಾಗ ಸಾಮಾಜಿಕವಾಗಿ ಏನಾಗ್ತದ, ಶಾಂತಿ ನೆಲೆಸ್ತದ. ಈ ಈ ಇಷ್ಟು ಅಲ್ಲದೆ ಈ ಭೂ ಸುಧಾರಣೆಗಳಿಂದ ಈ ಭೂ ಮಾಲೀಕರು ಮತ್ತು ಹಿಡುವಳಿದಾರ ನಡುವೆ ಏನ್ ಸಂಘರ್ಷ ಇರುತ್ತಲ್ಲ, ಆ ಸಂಘರ್ಷವನ್ನ ತಡೆಗಟ್ಟುವುದರ ಮೂಲಕ ಗ್ರಾಮೀಣ ಅಭಿವೃದ್ಧಿ ನಾವ್ ಏನ್ ಮಾಡ್ಬೋದು, ಸುಲಭವಾಗಿ ಸಾಧಿಸಬಹುದು ಎಂಬುದನ್ನ ಗಾಂಧೀಜಿಯವರು ತಿಳಿಸಿ ಕೊಟ್ಟಿದ್ದಾರೆ. ಸೆವೆಂತ್ ಒನ್, ಸಹಾಯಕ ಕಸುಬುಗಳ ಮಹತ್ವ, ಅದ್ರ ಬಗ್ಗೆ ಒತ್ತನ್ನ ಕೊಟ್ಟಿದ್ದಾರೆ. ಅಂದ್ರ ಹಳ್ಳಿಯ ಜನ ಆಲ್ಮೋಸ್ಟ್ ಅವಲಂಬಿಸಿರುವುದು ಇದನ್ನ ಅವಲಂಬನೆ ಒಂದೇ, ಯಾವ್ದನ್ನ? ಕೃಷಿಯನ್ನ. ಇದ್ರ ಜೊತೆಗೆ ನಾವೇನ್ ಮಾಡ್ಬೇಕು, ಹಳ್ಳಿ ವ್ಯವಸ್ಥೆ ಅಥವಾ ಗ್ರಾಮೀಣ ಅರ್ಥ ವ್ಯವಸ್ಥೆಯಲ್ಲಿ ಪಶುಸಂಗೋಪನೆಗೆ ಒತ್ತನ್ನ ಕೊಡ್ಬೇಕು, ಅ- ಅರಣ್ಯಗಾರಿಕೆಗೆ ಒತ್ತನ್ನ ಕೊಡ್ಬೇಕು, ಮೀನುಗಾರಿಕೆ, ಉದಾಹರಣೆಗೆ ಮೂರು ತೊಂದರೆ ನಾವು ಇನ್ನು ಭಾಗ. ಈ ಮುಂತಾದ ಚಟುವಟಿಕೆಗಳು ವ್ಯವಸಾಯಕ್ಕೆ ಪೂರಕವಾಗುವ ಮೂಲಕ ಗ್ರಾಮೀಣ ಅಭಿವೃದ್ಧಿಗೆ ಏನಾಗ್ತಾವು, ಸಹಾಯವನ್ನ ಮಾಡ್ತಾವ.
ಗ್ರಾಮೀಣ ಅಭಿವೃದ್ಧಿಗೆ ಸಹಾಯ ಮಾಡೋದು ಅಷ್ಟೇ ಅಲ್ಲ, ಗ್ರಾಮೀಣ ಜನರಲ್ಲಿ ಉದ್ಯೋಗ ಅವಕಾಶ ಮತ್ತು ಆದಾಯವನ್ನ ಹೆಚ್ಚಿಸುತ್ತವೆ. ಏನು ಇದರ ಜೊತೆಗೆ ಇದ್ರ ಜೊತೆಗೆ ಇವೆಲ್ಲವುಗಳನ್ನ ಮಾಡುವುದರ ಮೂಲಕ ಏನಾಗ್ತದೆ? ಒಂದು ಉದ್ಯೋಗ ಅವಕಾಶ ಹೆಚ್ಚಳ ಆಗ್ತಾವು, ಆಮೇಲೆ ಇದರಿಂದ ಆದಾಯದ ಮಟ್ಟವು ಕೂಡ ಏನಾಗ್ತದೆ? ಹೆಚ್ಚಳ ಆಗ್ತದೆ. ಉದ್ಯೋಗ ಮತ್ತು ಆದಾಯ ಎರಡು ಹೆಚ್ಚಿಗೆ ಆದ ಅಂತಂದ್ರೆ ಆಟೋಮೆಟಿಕ್ ಏನಾಗತ್ತೆ? ಗ್ರಾಮೀಣ ಅಭಿವೃದ್ಧಿ ಉಂಟಾಗುತ್ತದೆ ಎಂಬುದು ಗಾಂಧೀಜಿಯವರ ಮತ್ತೊಂದು ಅಭಿಮತ ಆಗಿದೆ. ಇದು ಏಳನೇ ಒಂದು ಅಂಶ. ನೆಕ್ಸ್ಟ್ ಯಾವುದು? ಗ್ರಾಮೀಣ ಮೂಲಭೂತ ಸೌಲಭ್ಯಗಳು, ಅವುಗಳನ್ನ ಒದಗಿಸಿಕೊಡ್ಬೇಕಾಗ್ತದೆ. ಪ್ರತಿಯೊಂದು ಗ್ರಾಮವು ಸಮರ್ಪಕವಾದ ಸಾರಿಗೆ ವ್ಯವಸ್ಥೆಯನ್ನು ಹೊಂದಿರಬೇಕು, ಅಂಚೆ ಮತ್ತು ತಂತಿ ಸೌಲಭ್ಯಗಳನ್ನು ಹೊಂದಿರಬೇಕು, ನೀರಾವರಿ ಸೌಲಭ್ಯ, ಚರಂಡಿ, ಬೀದಿ ದೀಪ, ಎಲ್ಲ ಏನು ಮೂಲಭೂತ ಸೌಲಭ್ಯ ಬರ್ತಾವಲ್ಲ, ಆ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಾಗ ಗ್ರಾಮೀಣ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂಬುದು ಗಾಂಧೀಜಿಯವರ ಎಂಟನೇ ಒಂದು ಅಂಶ ಆಗಿದೆ. ನೆಕ್ಸ್ಟ್ ಒನ್ ಮತ್ತು ಲಾಸ್ಟ್ ಒನ್ ಇನ್ನೊಂದು ಯಾವುದು? ಗ್ರಾಮ ನೈರ್ಮಲ್ಯ ಅಂತೇಳಿ. ಗ್ರಾಮದಲ್ಲಿ ದೈಹಿಕ, ಮಾನಸಿಕ ಮತ್ತು ಪರಿಸರ ಆರೋಗ್ಯವು ಜನರಿಗೆ ಸಿಕ್ಕಾಗ ಮಾತ್ರ ಗ್ರಾಮೀಣ ಅಭಿವೃದ್ಧಿ ಏನಾಗ್ತದೆ? ಸಾಧ್ಯ ಆಗ್ತದೆ. ಅಂದ್ರ ನಾವು ದೈಹಿಕವಾಗಿ ಬಲಿಷ್ಠ ಆಗ್ಬೇಕು, ಮಾನಸಿಕವಾಗಿ ಬಲಿಷ್ಠ ಆಗ್ಬೇಕು, ಪರಿಸರದ ಆರೋಗ್ಯವನ್ನ ಉತ್ತಮವಾಗಿ ಕಾಪಾಡ್ಕೋಬೇಕು. ಇವು ಸಿಕ್ಕಾಗ ಮಾತ್ರ ಗ್ರಾಮೀಣ ನೈರ್ಮಲ್ಯ ಏನಾಗ್ತದೆ? ಸಾಧ್ಯ ಆಗ್ತದೆ ಎಂಬುದು ಗಾಂಧೀಜಿಯವರ ಮತ್ತೊಂದು ಅಭಿಮತ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ನಿಮ್ ಎಕ್ಸಾಮ್ ಒಳಗ ಗಾಂಧಿ ಮಾದರಿಯನ್ನ ವಿವರಿಸಿ ಅಂತೇಳಿ ಎಕ್ಸಾಮ್ ಒಳಗೆ ಕೇಳಿದ್ರ ಈ ಒಂಬತ್ತು ಅಂಶಗಳನ್ನ ಹಾಕುವುದರ ಮೂಲಕ ನೀವು ವಿವರಣೆ ಮಾಡಿದ್ರ ನೀವೇನ್ ಮಾಡ್ಬೋದು? ಹತ್ತು ಅಥವಾ ಹದಿನೈದು ಅಂಕವನ್ನ ಸುಲಭವಾಗಿ ಪಡ್ಕೊಳ್ಬಹುದು. ಓಕೆನಾ? ಆ, ಇಷ್ಟು ಗಾಂಧಿ ಮಾದರಿ ಬಗ್ಗೆ ಮಾಹಿತಿಯನ್ನ ಒದಗಿಸಿಕೊಳ್ಳಲಾಗಿದೆ. ವಿಡಿಯೋ ಇಷ್ಟ ಆತಂದ್ರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಷ್ಟ ಆತಂತಂದ್ರ ಲೈಕ್ ಮಾಡೋದನ್ನ ಮರಿಬೇಡ. ಓಕೆನಾ? ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತೇನೆ. Thank you, ನಮಸ್ಕಾರ.